ಹೌದು, ತುಂಬಾ ಸಸ್ಪೆನ್ಸು, ತುಂಬಾ ಸರ್ಪ್ರೈಸ್ಗಳು ಕಾಯ್ತಾ ಇದಾವೆ. ಸೊ ಅದನ್ನು ಕೂಡ ನಿಮ್ಮ ಹತ್ರ ನಾನು, ಅವ್ನ್ ಗುಂಗಿಂದ ಆಚೆ ಬಾ ನೀನು, ಅವ್ನ್ ಗುಂಗಿಂದ ಆಚೆ ಬಾ, ಅವನ್ನ ಸ್ವಲ್ಪ ಮರ್ತ್. ಒಂದ್ ದಿವಸ ಫುಲ್ಲು ಬೇಜಾರ್ ಮಾಡ್ಕೊಬಿಟ್ಟಿದೀನಿ ನಾನು. ಏನ್ ಇವ್ರು, ಯಾರ್ ಇವ್ರು ಹಿಂಗೆ ಹೇಳ್ಬಿಟ್ರಲ್ಲ, ದೇವ್ರಿಗೆ ಕೈ ಮುಗಿಯೋದಿಲ್ಲ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಗೆಲ್ಲಾರ್ಗುನು. ಇವತ್ತು ಏನಕ್ಕಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ಕೆಲವೊಂದು ವಿಷಯಕ್ಕೆ, ಒಂದು ವಿಷಯಕ್ಕೆ ನಾನು ಕ್ಲಾರಿಟಿ ಕೊಡೋಣ, ಅದು ನವರಾತ್ರಿ ಟೈಮಲ್ಲೇ ಕೊಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ, ಇವಳು ದೇವ್ರನ್ನ ನಂಬಲ್ಲ, ದೇವ್ರನ್ನ ನಂಬಲ್ಲ ಅಂತಾಳೆ, ಆದ್ರೂ ದೇವಸ್ಥಾನಗಳಿಗೆ ಹೋಗ್ತಾಳೆ ಯಾಕೆ ಅನ್ನೋ ಪ್ರಶ್ನೆ ತುಂಬಾ ಜನ ಕಾಡ್ತಾ ಇರುತ್ತೆ. ಸೊ ನನ್ಗೂ ಒಬ್ರು ಮೆಸೇಜ್ ಮಾಡಿದಾರೆ, ಅದನ್ನ ಫಸ್ಟ್ ನಾನು ಓದ್ಬಿಡ್ತೀನಿ ಅಂಡ್ ನಾನು ಸ್ಕ್ರೀನ್ ಮೇಲೂ ಹಾಕ್ತೀನಿ ಏನು ಅಂತ. ರಾಜೇಶ್ವರಿ ಅನ್ನೋರು, ಲಕ್ಷ್ಮಿ ಮೇಡಮ್, ದೇವಸ್ಥಾನ ಹೋಗೋದು ದೊಡ್ಡದಲ್ಲ, ಮೇನ್ ಇರೋದು ಮನೆ ದೇವ್ರು, ನೀವು ಅದನ್ನೇ ದೇವ್ರಿಗೆ ಕೈ ಮುಗಿಯೋದಿಲ್ಲ ಅಂದಮೇಲೆ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಾ, ನೀವೇ ಯೋಚನೆ ಮಾಡಿ ರಿಪ್ಲೈ ಮಾಡಿ ಅಂತ ನನಗೆ ಈ ರೀತಿ ಅವರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಮೊನ್ನೆ ಒಂದ್ ವಿಡಿಯೋಗೆ ನಾನು ಎಲ್ಲಾ ದೇವಸ್ಥಾನಗಳಿಗೂ ಹೋಗ್ತೀನಿ, 9 ವಾರ ಒಂದೊಂದ್ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾನು ವಿಡಿಯೋದಲ್ಲಿ ಹಾಕಿದ್ದೆ. ಅದಾದ್ಮೇಲೆ ನನ್ಗೆ ಈ ರೀತಿ ಅದೇ ವಿಡಿಯೋಗೆ ಈ ರೀತಿ ಕಮೆಂಟ್ ಮಾಡಿದ್ದಾರೆ ಅವರು. ಸೊ ಇವ್ರಿಗೆ ನಾನು ಉತ್ತರ ಕೊಡ್ಲೇಬೇಕಲ್ವಾ? ಇವ್ರಿಗೆ ಅಂತಲ್ಲ, ಕೆಲವ್ರಿಗೆ ಡೌಟ್ ಇರುತ್ತೆ, ಏನಕ್ಕೆ ಹೋಗ್ತಾಳೆ ಅವಳು ಸುಮ್ನೆ ದೇವಸ್ಥಾನಕ್ಕೆ, ಏನು ವಿಡಿಯೋ ಮಾಡ್ಕೊಂಬರಕ್ ಹೋಗ್ತಾಳೆ, ಇಲ್ಲ ಟೈಮ್ ಪಾಸಿಗೆ ಹೋಗ್ತಾಳ, ಏನಕ್ಕೆ ಅಂತ ಅನ್ಬಿಟ್ಟು. ನಾನು ಹಾಕೋ ಪ್ರತಿ ಒಂದು ದೇವಸ್ಥಾನದ ವಿಡಿಯೋನ ನೀವು ನೋಡಿರ್ಬೋದು, ಎಲ್ಲ ಪವರ್ಫುಲ್ ಆಗಿರುತ್ತೆ, ಒಂದು ಯೂನಿಕ್ ಆಗಿರುತ್ತೆ, ಹೊಸತನ ಇರುತ್ತೆ, ಎಲ್ಲ ಹೊಸ ಹೊಸ ತರ ದೇವಸ್ಥಾನ. ನನ್ನ ಚಾನಲ್ ಬಯೋದಲ್ಲೇನೆ ನಾನು ಹಾಕಿದ್ದೀನಿ, ನಾನು ಯೂನಿಕ್ ಆಗಿರೋ ದೇವಸ್ಥಾನ, ಹೊಸ ತರ ದೇವಸ್ಥಾನಗಳು ಎಲ್ಲೆಲ್ಲಿ ಏನೇನಿದೆ ಅದನ್ನ ನಾನು ಖಂಡಿತ ಪೋಸ್ಟ್ ಮಾಡ್ತೀನಿ ಅಂತ. ಹಂಗಾಗಿನೇ ನಾನು ಎಲ್ಲೆಲ್ಲಿ ದೇವಸ್ಥಾನಗಳು ಚೆನ್ನಾಗಿದೆ ಅನ್ಸುತ್ತೆ, ತುಂಬಾ ಶಕ್ತಿಶಾಲಿಗಳು ದೇವರು ದೇವತೆಗಳು ಇದಾವೆ, ನಾನು ಅಲ್ಲಿಗೆಲ್ಲ ಹೋಗಿ ನಾನು ವಿಡಿಯೋ ಶೂಟ್ ಮಾಡ್ಕೊಂಬಂದು ನನಗ್ ಗೊತ್ತಿರೋ ಅಂತ ನಾಲ್ಕು ಮಾಹಿತಿನ ಜನಕ್ಕೂ ಕೂಡ ನಾನು ತಿಳಿಸೋ ಅಂತದ್ದು ನನ್ನ ಆಸೆ ಅಲ್ವಾ. ಇವಾಗ ಸುಮಾರು ಜನಕ್ಕೆ ದೇವಸ್ಥಾನ ಹತ್ರನೇ ಇರುತ್ತೆ, ಗೊತ್ತಿಲ್ಲ. ಸೊ ಆ ವಿಡಿಯೋಸ್ ನೋಡಿ ಅಲ್ಲಿ ಇಲ್ಲಿ ದೇವಸ್ಥಾನ ಇಲ್ಲೇ ಹತ್ರ ಇದೆಯಪ್ಪ ಅಂತ ಹೋಗೋರು ಉಂಟು. ಇವಾಗ ನಾನು ಇದಕ್ಕೊಂದು ಕ್ಲಾರಿಟಿ ಕೊಡ್ತೀನಿ. ದೇವಸ್ಥಾನಕ್ಕೆ ಹೋಗೋದ್ ದೊಡ್ಡದಲ್ಲ, ಮೇನ್ ಮನೆ ದೇವ್ರು ಅಂತ ಹೇಳಿದೀರಾ. ದೇವಸ್ಥಾನಕ್ಕೆ ಹೋಗೋದ್ ದೊಡ್ಡದಲ್ಲ, ಮೇನ್ ಮನೆ ದೇವ್ರು ಅಂತಂದ್ರೆ ಏನ್ ಅರ್ಥ ನಿಮ್ ಇದ್ರಲ್ಲಿ? ನಾನ್ ದೇವ್ರೇ ಮಾಡಿಲ್ಲ, ನಾನೇನೋ ಸುಮ್ನೆ ಶೋಕಿಗೆ ಹೋಗ್ ಬರ್ತಾ ಇದೀನಿ ದೇವಸ್ಥಾನಕ್ಕೆ, ವಿಡಿಯೋ ಮಾಡ್ಕೊಂಡ್ ಬರಕ್ ಹೋಗ್ತಾ ಇದೀನಿ ದೇವಸ್ಥಾನಕ್ಕೆ ಅಂತ ನಿಮ್ ಅರ್ಥ? ನಾನ್ ಮಾಡಿರೋಷ್ಟು ದೇವ್ರು ನೀವು ಮಾಡಿರಲ್ಲ ನಿಮ್ ಲೈಫಲ್ಲಿ. ನಾನ್ ಮಾಡಿರೋ ವ್ರತ ಪೂಜೆ ದೇವ್ರುಗಳು ನೀವು ಮಾಡಿರಲ್ಲ ನಿಮ್ ಲೈಫಲ್ಲಿ.
ಆಯ್ತಾ? ಆಮೇಲೆ ಇನ್ನೊಂದೇನು ಅಂದ್ರೆ, ನೀವು ದೇವ್ರಿಗೆ ಕೈ ಮುಗಿಯಲ್ಲ. ನೀವು ನೋಡಿದೀರಾ ಬಂದು ನಾನ್ ದೇವ್ರ ಕೈ ಮುಗಿಯಲ್ಲ ಅಂತ. ದೇವ್ರಿಗೆ ನಾನು ಇವತ್ತಿಗೂ ಕೈ ಮುಗಿತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ ನಾನು, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ, ಎಲ್ಲಾ ದೇವಸ್ಥಾನಕ್ಕೆ ಹೋಗ್ತೀನಿ. ನನ್ ಕೈ ಮುಗಿದ್ ಕೇಳ್ಕೊಳ್ಳೋದಿಷ್ಟೇ, ನನ್ ಲೈಫ್ನ ಹಾಳ್ ಮಾಡಿದೀರಾ, ನನ್ ಜೀವನ ಕಿತ್ಕೊಂಡಿದೀರಾ. ಸೊ ನನ್ ಇಬ್ರು ಮಕ್ಳು ಜವಾಬ್ದಾರಿನ ನಿಮ್ ಮೇಲ್ ಹಾಕ್ತೀನಿ ನಾನು, ದೇವ್ರ ನಿನ್ ಮೇಲ್ ಹಾಕ್ತೀನಿ. ನನಗೆ ನನ್ನ ಇಬ್ರು ಮಕ್ಳನ್ನ ನೋಡ್ಕೊಳ್ಳೋ ಅಂತ ಶಕ್ತಿ ನನಗ್ ಬೇಕು, ಅದು ನಿಮ್ ಜವಾಬ್ದಾರಿ. ಶಕ್ತಿ ಬೇಕಷ್ಟೇ ನನಗೆ, ಇಷ್ಟೇ ನನ್ ಕೇಳ್ಕೊಳ್ಳೋದು. ನಾನು ಈಗ್ಲೂ ನನ್ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ನನ್ ಬೈಕೊಂಡೇ ಬರೋದು ನಾನು, ಏನಕ್ಕೆ ಈ ತರ ಮಾಡಿದ್ರಿ, ನಂಗ್ ಶಕ್ತಿ ಬೇಕು ಅಷ್ಟೇ, ನಾನು ಇನ್ನೇನು ಕೇಳಲ್ಲ. ನನ್ ಕೈ ಮುಗಿದು ಇನ್ ಕೇಳ್ಕೊಳ್ಳೋದು ನಾನು ಇಷ್ಟೇ ದೇವ್ರನ್ನ, ಬೇರೆ ನಾನು ಇನ್ನೇನು ಕೇಳಲ್ಲ. ನನ್ ಸ್ವಾರ್ಥಕ್ಕೆ ನಾನು ಏನು ಕೇಳಲ್ಲ ದೇವ್ರನ್ನ, ಆಯ್ತಾ? ಆಮೇಲೆ ಇನ್ನೊಂದೇನು ಅಂತಂದ್ರೆ, ನಾನು ಪ್ರತಿ ಒಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಒಂದ್ ಎರಡು ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದೀನಿ, ನನ್ ಗಂಡನ್ಗೆ ದೇವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಭಕ್ತಿ ಇತ್ತು. ಸೊ ಹಂಗಾಗಿ ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋಗಿ ಅರಸ್ಕೊಂಡ್ ಬಂದಾದ್ಮೇಲೆನೆ ನನಗೆ ಗಂಡು ಮಗು ಆಗಿದ್ದು. ಅವ್ರ ನಂಬಿಕೆ ತುಂಬಾ ಇತ್ತು. ಸೊ ಹಿಂಗಿರೋವಾಗ ನನ್ ಗಂಡ ತುಂಬಾ ನಂಬೋರು, ಹೆಣ್ದೇವ್ರು ಮಾಡೋದಾಗ್ಲಿ ದೇವ್ರನ್ನ ನಂಬೋದಾಗ್ಲಿ ತುಂಬಾ ಮಾಡೋರು. ನಾನು ಅದಕ್ಕೆ ಅವ್ರ ನಂಬಿಕೆನೆ ಯಾಕೆ ನಾನು ಇದ್ ಮಾಡ್ಬೇಕು ಅಂತ ಅನ್ಬಿಟ್ಟು, ಇವಾಗ ಅವ್ರಿಗೆ ದೇವ್ರ ಮೇಲೆ ನಂಬಿಕೆ ಇತ್ತು. ಸೊ ಅವ್ರಿಗೆ ದೇವ್ರ ಮೇಲೆ ನಂಬಿಕೆ ಇತ್ತು, ರಾಘವೇಂದ್ರ ಸ್ವಾಮಿ ಮೇಲೆ ನಂಬಿಕೆ ಇತ್ತು. ನನ್ ಮಗ ಹುಟ್ಟುತ್ತಾ ನಾನೂನು ಅಷ್ಟೇ ಹೊಟ್ಟೆಲಿರೋವಾಗಲೇ ಇದ್ದಾಗ್ಲೇನೆ ನಾನು ಗುರುವಾರದೊತ್ತು ನಾನು ನಾನ್ ವೆಜ್ ತಿನ್ನಲ್ಲ ಇನ್ಮೇಲೆ ಅಂತ ಅನ್ಬಿಟ್ಟು ನನ್ ಮಗನ್ಗೆ ನಾನು ರಾಘವೇಂದ್ರ ಸ್ವಾಮಿ ಅಂತಾನೆ ನಾನು ಹೆಸರಿಟ್ಟಿದೀನಿ. ನಂಬಿಕೆನೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳಿದೀನಿ ಒಂದ್ ವಿಡಿಯೋದಲ್ಲಿ, ರಾಘವೇಂದ್ರ ಸ್ವಾಮಿನ ನಂಬ್ತೀನಿ ನಾನು, ಸಾಯಿಬಾಬಾನ ನಂಬ್ತೀನಿ. ಯಾಕೆ ಅಂತಂದ್ರೆ ಅವ್ರು ಎಲ್ಲೂನು ನಾನ್ ದೇವ್ರು ನಾನ್ ದೇವ್ರು ಅಂತ ಎಲ್ಲೂ ಹೇಳಿಲ್ಲ ಅವರು. ಅವರು ಮನುಷ್ಯನಿಂದ ದೇವ ಮಾನವ ಆಗಿದ್ದವ್ರು. ಸೊ ಹಂಗಾಗಿ ನಾನ್ ನಂಬ್ತೀನಿ ನಾನು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ನನಗೆ ಪರ್ಸನಲ್ ಆಗಿ ನಾನ್ ಚಿಕ್ಕ ವಯಸ್ಸಿಂದನೂ ಬಂದಿದ್ ಹಿಂಗೇನೇನೆ, ದೇವಸ್ಥಾನಕ್ ಹೋಗೋದು, ನನ್ ದೇವ್ರ ಅಲಂಕಾರ ನೋಡೋದು, ದೇವಸ್ಥಾನಗಳು ನೋಡೋದು ನಂಗೆ ತುಂಬಾನೇ ಇಷ್ಟ ನನಗೆ. ಹಂಗಾಗಿ ನಾನ್ ದೇವಸ್ಥಾನಕ್ಕೆ ಈಗ್ಲೂ ಹೋಗ್ತೀನಿ. ನಾನು ಕೈ ಮುಗ್ದು ನಾನು ಅಷ್ಟೇ ಕೇಳ್ಕೊಳ್ಳೋದು, ನನ್ ಮಕ್ಳನ್ನ ನೋಡ್ಕೋಬೇಕು ನಾನು, ನನಗ್ ಶಕ್ತಿ ಕೊಡು, ಇಷ್ಟ್ ಬಿಟ್ರೆ ನಾನೇನು ಕೇಳ್ಕೊಳಲ್ಲ ನಾನ್ ದೇವ್ರನ್ನ. ಆಮೇಲೆ ಇವಾಗ ನನ್ ಹಸ್ಬೆಂಡ್ ನಂಬಿಕೆನೇ ದೇವ್ರಾಗಿದ್ದಾಗ ಸೊ ನಾನ್ ಅದೇ ವೇಲೆ ನಾನು ಹೋಗ್ತಾ ಇದ್ದೀನಿ. ಇಲ್ಲ ಅಂದಿದ ತಕ್ಷಣ ಅವ್ರು ಹೇಳಿದ್ದು ಈ ತರ ಇರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಅದನ್ನೆಲ್ಲ ನಾನು ಪಾಲಿಸ್ದೇ ಇರಕ್ ಆಗಲ್ಲ. ಕೆಲವ್ರಿಗೆ ನನ್ನ ಹಸ್ಬೆಂಡ್ ಇಲ್ದೇ ಇರ್ಬೋದು, ಆದ್ರೆ ನನ್ನ ಪಾಲಿಗೆ ಅವ್ರು ಯಾವತ್ತೂ ಇರ್ತಾರೆ. ಸೊ ಹಂಗಾಗಿ ಅವ್ರು ಏನೇನ್ ಹೇಳ್ಕೊಟ್ಟಿದ್ರೋ, ಅವ್ರು ಏನೇನ್ ನನ್ಗೆ ಹೇಳ್ತಿದ್ರೋ, ಹಿಂಗಿರು ಹಂಗಿರು, ನನ್ ಪ್ರತಿ ಒಂದು ನಾನು ಅದನ್ನ ಮಾಡೇ ಮಾಡ್ತೀನಿ. ಯಾರು ಅಬ್ಜೆಕ್ಷನ್ ಮಾಡಿದ್ರು, ಯಾರು ಅಬ್ಜೆಕ್ಷನ್ ಮಾಡಿಲ್ಲ ಅಂತಂದ್ರು ನಾನ್ ಮಾಡೇ ಮಾಡ್ತೀನಿ. ನನ್ನ ಹಣೆಯಲ್ಲಿ ನಾನು ಏನಕ್ಕೆ ಬೊಟ್ಟಿಡ್ತೀನಿ ಅಂತಂದ್ರೆ, ನನ್ ಒಂದೇ ಒಂದ್ ದಿವಸ ನಂದು ಹಣೆಲಿ ಬಿದೋಗಿತ್ತು ಬೊಟ್ಟು, ಅದನ್ನ ನೋಡ್ಬಿಟ್ಟು ಅವ್ರೆಷ್ಟು ಬೇಜಾರ್ ಮಾಡ್ಕೊಂಡಿದ್ರು ಅಂತಂದ್ರೆ, ನೀನ್ ಯಾವತ್ತೂ ಬೊಟ್ನ ತೆಗಿಬಾರ್ದು, ಬಿದೋಗ್ಬಾರ್ದು, ಆ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಯಾವಾಗ್ಲೂ ನನ್ ಬೊಟ್ಟು ಇಟ್ಟೇ ಇಡ್ತೀನಿ. ನಾನು ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಬಳೆಗಳು ಕೊಟ್ರು, ಅದನ್ನು ಸಹ ನಾನು ಹಾಕೊಂಡಿದ್ದೆ. ನಾನು ಯಾವ್ದೂನು ನಾನು ಯಾವ್ದೋ ಮೂಢನಂಬಿಕೆ, ಯಾವ್ದೋ ಗೊಡ್ಡ ನಂಬಿಕೆ ಈ ತರದಕ್ಕೆಲ್ಲ ನಾನ್ ತಲೆನೇ ಕೆಡ್ಸ್ಕೊಳಲ್ಲ ನಾನು. ಇಲ್ಲ, ಇವ್ರು ಈ ರೀತಿ ಹೇಳಿರೋದು ನನ್ಗೆ ಆ ಒಂದೇ ದಿವಸ ಫುಲ್ ಅಪ್ಸೆಟ್ ಆಯ್ತು. ಒಂದ್ ದಿವಸ ಫುಲ್ಲು ಬೇಜಾರ್ ಮಾಡ್ಕೊಬಿಟ್ಟಿದೀನಿ ನಾನು. ಏನ್ ಇವ್ರು, ಯಾರ್ ಇವ್ರು ಹಿಂಗ್ ಹೇಳ್ಬಿಟ್ರಲ್ಲ ಕಮೆಂಟ್ ಅಲ್ಲಿ ಅಂತ ಅನ್ಬಿಟ್ಟು ನಾನ್ ಆಮೇಲೆ ಯೋಚನೆ ಮಾಡ್ದೆ, ಸುಮ್ ಸುಮ್ನೆ ಯಾರೂನು ಹೇಳಕ್ ಸಾಧ್ಯ ಇಲ್ಲ, ಇವ್ರು ಯಾರೋ ನನಗ್ ಗೊತ್ತಿರೋರೇ ಆಗಿರ್ಬೋದು, ನನ್ ರಿಲೇಷನ್ಸೇ ಆಗಿರ್ಬೋದು, ಅದಕ್ಕೆ ಡೈರೆಕ್ಟ್ ಮನೆ ದೇವ್ರಿಗೆ ನೀನ್ ಕೈ ಮುಗಿಯಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ ಇವ್ರು. ಇವ್ರು ಫಸ್ಟ್ ಆಫ್ ಆಲ್ ನೀವು ಬಂದು ನೋಡಿದ್ರೆ ಮಾತಾಡ್ಬೇಕು. ನೀವೇ ಯೋಚನೆ ಮಾಡಿ, ಏನಕ್ ದೇವಸ್ಥಾನಕ್ ಹೋಗ್ತೀರಾ? ನನಗ್ ಗೊತ್ತು ನಾನು ಏನಕ್ ದೇವಸ್ಥಾನಕ್ ಹೋಗ್ತೀನಿ ಅಂತ. ಇವಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇದೀನಿ ಅಂದಿದ ತಕ್ಷಣ ನಾನು ಕ್ಲಾರಿಟಿ ಕೊಡ್ಲೇಬೇಕು. ಸುಮಾರು ವಿಡಿಯೋಸಲ್ಲಿ ನಾನು ಹೇಳಿದೀನಿ, ನಂಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ. ಇಂಥ ಪರಿಸ್ಥಿತಿಲಿ ಎಂತವ್ರೇ ಇದ್ರೂನು ಅವ್ರಿಗೆ ಆಘಾತ ಆಗುತ್ತೆ, ಏನಪ್ಪಾ ಇದು ಹಿಂಗಾಗೋಯ್ತು ಅಂತ. ನಿಮಗ್ ಗೊತ್ತಾ, ನನ್ ಗಂಡ ಹಾಸ್ಪಿಟಲ್ ಅಲ್ಲಿ ಇದ್ದಾಗ ಅವ್ರಿಗೆ ಮನೆ ದೇವ್ರಂದ್ರೆ ಇಷ್ಟ ಅಂತ ಹೇಳಿ ನಾನು ಮನೆ ದೇವ್ರ ಹೋಗಿ ಅಲ್ಲಿ ಹೇಳಿದ್ ಪ್ರತಿ ಒಂದೂನು ನಾನು ಮಾಡಿದ್ದೆ. ಯಾಕೆ ದೇವ್ರಿಗೆ ಯಾರಿಗೂ ಕರುಣೆನೆ ಬರ್ಲಿಲ್ವಾ? ದೇವ್ರ ಕಣ್ಣೇ ಇಲ್ವಾ? ಆಯ್ತು, ನಾನು ಚೇತರ್ಸ್ಕೊಂತಾ ಇದ್ದೀನಿ, ಚೇತರ್ಸ್ಕೊಂತಾ ಇದ್ದೀನಿ. ಎಲ್ಲ ನನ್ ವ್ಯೂವರ್ಸು ಆಗಿರ್ಬೋದು, ನಮ್ಮ ಮನೆಯವ್ರಾಗಿರ್ಬೋದು, ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರು ಹೇಳ್ತಾ ಇರ್ತಾರೆ ನನ್ಗೆ, ಇಲ್ಲ ನೀನ್ ದೇವ್ರನ್ನ ನಂಬು, ದೇವ್ರನ್ನ ನಂಬು ಅಂತ ಅನ್ಬಿಟ್ಟು. ನನ್ನ ಹಸ್ಬೆಂಡ್ ಹೋಗಿದ್ 11ನೇ ದಿವಸಕ್ಕೆ ಒಬ್ರು ಹೇಳಿದ್ರು ನನ್ಗೆ. ನಾನ್ ಅಲ್ಲೇ ನಿಂತ್ಕೊಂಡೆ. ನಾನಿಲ್ಲ, ನಾನು ಇನ್ಮೇಲೆ ದೇವ್ರನ್ನ ನಂಬಲ್ಲ, ನಾನ್ ಮಾಡಲ್ಲ ಅಷ್ಟೇ, ನನ್ ಕೈಲಿ ಆಗಲ್ಲ, ಎಷ್ಟೆಲ್ಲಾ ಮಾಡ್ದೆ, ನಂಗ್ ದೇವ್ರ ಮೋಸ ಮಾಡ್ತು ಅಂತ ನಾನ್ ಬೇಜಾರಲ್ಲಿ ಹೇಳ್ದೆ. ಅದಕ್ಕೆ ಅವ್ರು ಹೇಳಿದ್ ಒಂದೇ ಮಾತು, ಇಲ್ಲಮ್ಮ ನಿನ್ ಮಕ್ಳಿಗೋಸ್ಕರ ನೀನ್ ದೇವ್ರನ್ನ ನಂಬು. ನಾನು ಅವಾಗ ಯೋಚನೆ ಮಾಡಿರ್ಲಿಲ್ಲ ನಾನು. ಆಮೇಲೆ ಹೋಗ್ತಾ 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 ದಿವಸಗಳು ಕಳೀತಾ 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 ಸ್ವಲ್ಪ ನನ್ಗೂ ಚೇತರಿಸ್ಕೊಳಕ್ಕೆ ನನ್ಗೂ ಟೈಮ್ ಬೇಕು. ವ್ಯೂವರ್ಸ್ಗಳೇ ಹೇಳ್ತಾ ಇರ್ತೀರ ನೀವು, ಇಲ್ಲಮ್ಮ ದೇವ್ರನ್ನ ನಂಬು, ದೇವ್ರನ್ನ ನಂಬು. ನಂಬ್ತೀನಿ, ಎಷ್ಟ್ ಬೇಕಷ್ಟ್ ನಂಬ್ತಾ ಇದೀನಿ. ರಾಘವೇಂದ್ರ ಸ್ವಾಮಿಗೆ ಹೋಗಿ ಕೈ ಎತ್ತು ಮುಗಿತೀನಿ, ಸಾಕು. ನನ್ಗಿನ್ನೂ ನಾನು ಇದರಿಂದ ನಾನು ಆಚೆ ಬಂದಿಲ್ಲ. ಈ ತರ ಕಮೆಂಟ್ಗಳು ಮಾಡ್ಬಿಟ್ಟು ನೀವು ಒಂದ್ ಕಡೆ ನಂಬು ಅಂತೀರಾ, ಒಂದ್ ಕಡೆ ನಂಬೇಡ ಅಂತೀರಾ, ನೀನ್ ಏನಕ್ಕೆ ಕೈ ಮುಗಿತ್ಯಾ ಅಂತ ಹೇಳ್ತೀರಾ. ಏನಂತ ಹೇಳೋದು ಇದಕ್ಕೆ ನಾನು? ಅದಕ್ಕೆ ಒಂದೇ ಉತ್ತರ, ಸಿಂಪಲ್ ಕೊಟ್ಬಿಟ್ಟಿದೀನಿ ವಿಡಿಯೋದಲ್ಲಿ, ಇದನ್ನೇ ರಿವೈಂಡ್ ಮಾಡ್ಕೊಂಡ್ ಮಾಡ್ಕೊಂಡ್ ನೀವೇ ನೋಡ್ತಾ ಇರಿ. ಆಮೇಲೆ ತುಂಬಾ ಜನ ನನಗೆ ಪಾಸಿಟಿವ್ ಆಗು ಸಹ ಕಮೆಂಟ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ. ನಂಗೆ ತುಂಬಾ ಅಂದ್ರೆ ತುಂಬಾ ಪಾಸಿಟಿವ್ನೆಸ್ ಯೂಟ್ಯೂಬಿಗೆ ಬಂದ್ಮೇಲೆ. ನಾನು ಎಲ್ಲಾ ವಿಡಿಯೋಲ್ಲೂ ಹೇಳ್ತಾನೆ ಇರ್ತೀನಿ, ತುಂಬಾ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಂಗೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ನಾನು ಕಮೆಂಟ್ ಸೆಕ್ಷನ್ಸ್ನ ಆಫ್ ಮಾಡಲ್ಲ. ಬ್ಯಾಡ್ ಕಮೆಂಟ್ಸು, ನೆಗೆಟಿವ್ ಅಂತ ಯಾವ್ದು ಬರಲ್ಲ ನನ್ಗೆ. ಬಂದ್ರೆ ಏನೋ ಒಂದೋ ಎರಡೋ ಆತರ ಬರ್ಬೋದು. ಸುಮ್ನೆ ಸುಳ್ಳು ಹೇಳ್ಬಾರ್ದು ನಾನು. ಇವತ್ತು ನಾನು ನವರಾತ್ರಿ ದಿವಸ ಅಲ್ವಾ, ಸೊ ಕ್ಲಾರಿಟಿ ಕೊಡೋಣ ಅಂತಾನೆ ನಾನು ಈ ವಿಡಿಯೋ ಮಾಡಿದೆ. ನಾನು ಪ್ರತಿ ಡೈಲಿ ಒಂದ್ ಒಂದ್ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಆಮೇಲೆ ನಾನು ಹಾಕ್ತಾ ತಿರ್ಗಾ ನೀವು ನೆಗೆಟಿವ್ ಆಗಿ ನನಗೆ ಕಮೆಂಟ್ ಮಾಡಬಾರ್ದಲ್ವಾ? ಸೊ ಹಂಗಾಗಿ ಇವಾಗ ಮನೇಲಿ ಒಂದು ಸಂಪ್ರದಾಯ ಅಂತ ಪಾಲಿಸ್ಕೊಂಡ್ ಬಂದ್ಮೇಲೆ ಯಾವ್ದೋ ಒಂದು ಸಿಚುಯೇಷನ್, ಸಮಯ ಸಂದರ್ಭದಿಂದ ಏನೋ ಒಂದು ಆಘಾತ ಆಗಿ ನಾವು ಅದರಿಂದ ಬ್ಯಾಕ್ಔಟ್ ಆಗಿರ್ತೀವಿ, ಹಿಂದೆ ಸರಿದಿರ್ತೀವಿ. ಸ್ವಲ್ಪ ನಮ್ಗುನು ಕಾಲಾವಕಾಶಗಳು ಬೇಕು. ಇಲ್ಲ ನೀನ್ ಮರ್ತ್ಬಿಟ್ಟು ಮೂವ್ ಆನ್ ಆಗು, ಮರ್ತ್ಬಿಟ್ಟು ನಾನು ಮುಂದಕ್ಕೆ ಹೋಗಕ್ಕೆ ಇದು ವಸ್ತು ಅಲ್ಲ. ನನ್ಗೆ ಯಾರೇ, ನಾನ್ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಾನ್ ಕಳ್ಕೊಂಡಿರೋದು ವಸ್ತು ಅಲ್ಲ, ನನ್ನ ಜೀವನ, ನನ್ನ ಜೀವಕ್ಕೆ ಜೀವ ಆಗಿರೋ ನನ್ನ ಗಂಡನ್ನ ನಾನ್ ಕಳ್ಕೊಂಡಿರೋದು, ಆಯ್ತಾ? ಲೈಫ್ ಲಾಂಗ್ ಲೈಫ್ ಲಾಂಗ್ ಇರ್ಬೇಕು ಅಂತ ನಾವಿಬ್ರು ಒಬ್ರು ಒಬ್ರು ಪ್ರಾಮಿಸ್ ಮಾಡ್ಕೊಂಡು ಮದ್ವೆ ಆಗಿದ್ದೀವಿ ನಾವು. ಹಿಂಗಿರುವಾಗ ಅದೆಷ್ಟು ಈಸಿಯಾಗಿ ಹೇಳ್ತೀರಾ, ಮರ್ತ್ಬಿಡಮ್ಮ, ಮರ್ತ್ಬಿಟ್ ಮುಂದೆ ಹೋಗ್ಬಿಡಮ್ಮ, ಹೆಂಗ್ ಮರೆಯಕ್ಕಾಗುತ್ತೆ? ಕೆಲವ್ರು ಹೇಳ್ತಾರೆ, ಅವ್ನ್ ಗುಂಗಿಂದ ಆಚೆ ಬಾ ನೀನು, ಅವ್ನ್ ಗುಂಗಿಂದ ಆಚೆ ಬಾ, ಅವನ್ನ ಸ್ವಲ್ಪ ಮರ್ತ್ಬಿಡು, ಮುಂದೆ ಹೋಗು. ಹೆಂಗಾಗುತ್ತೆ? ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಅವ್ರು ನೆನ್ಪಿಗ್ ಬರ್ತಾನೆ ಇರ್ತಾರೆ. ಹಿಂಗಿರೋವಾಗ ಮರೆಯಕ್ಕಾಗತ್ತಾ? ಕೆಲವ್ರೇನೋ ಮರ್ತು ಬಿಡ್ಬೋದು, ಮುಖ್ಯ ಮರ್ತು ಜೀವನ ಮಾಡ್ತಾ ಇರ್ಬೋದು. ಆದ್ರೆ ನಾನು ಕಟ್ಕೊಂಡಿರೋಳು ಸಾವಿರ ನೆನ್ಪುಗಳು ಕೊಟ್ಬಿಟ್ಟು ಹೋಗಿದಾರೆ ನನ್ಗೆ. ಆ ನೆನ್ಪಲ್ಲೇ ನನ್ ಜೀವನ ಮಾಡ್ತಾ ಇರೋದು. ಹಿಂಗಿರೋವಾಗ ಮರ್ತ್ಬಿಟ್ ಮುಂದೆ ಹೋಗೋದಕ್ಕನ್ ಮುಂದೆ ಏನೋ ಹೋಗ್ತೀನಿ, ಮಕ್ಳನ್ ಕರ್ಕೊಂಡ್ ಮುಂದೆ ಹೋಗ್ತೀನಿ. ನನ್ನ ಆಯಸ್ ಇರೋ ಅಷ್ಟು ದಿವಸ, ದೇವ್ರು ಆಯಸ್ ಕೊಟ್ಟಿರೋ ಅಷ್ಟು ದಿವಸ ನನ್ನ ಮಕ್ಳನ್ ಕರ್ಕೊಂಡ್ ನಾನ್ ಮುಂದೆ ಹೋಗೇ ಹೋಗ್ತೀನಿ. ಅಂಡ್ ನನ್ನ ಗಂಡನ್ ಸಪೋರ್ಟು ನನ್ಗೆ, ನನ್ನ ಬೆನ್ನೆಲುಬಾಗಿ ಅವರೂ ಇರ್ತಾರೆ. ಮರ್ತ್ಬಿಡು ಮರ್ತ್ಬಿಡು ಅನ್ನೋ ಮಾತುಗಳು ನನಗೆ ಇಷ್ಟ ಆಗಲ್ಲ. ಯಾಕಂದ್ರೆ ನನ್ನ ಫ್ಯಾಮಿಲಿ ಗೊತ್ತು ನಾನೇನು, ನಾನು ಹೆಂಗೆ ಅಂತ. ಆಮೇಲೆ ಎಷ್ಟು ನನಗೆ ಪರ್ಸನಲ್ ಆಗಿ ಎಷ್ಟು ಆಘಾತ ಆಗಿದೆ ಅಂತ ನನಗ್ ಗೊತ್ತು. ಹೇಳೋದ್ ಸುಲಭ, ಮರ್ತ್ಬಿಡ. ಗಂಡ ಹೋಗಿದ್ರೆ ಮಾತ್ರ ಈ ರೀತಿ ಅಂತಲ್ಲ, ಯಾರೇ ಆಗಿರ್ಬೋದು, ನಮ್ಮ ಕ್ಲೋಸ್ ಒನ್ಸ್, ಅಪ್ಪ ಅಮ್ಮ ಅಕ್ಕ ತಂಗಿ ಯಾರೇ ಆಗಿರ್ಬೋದು, ಯಾರನ್ನೂ ನಾವು ಮರೆಯಕ್ ಸಾಧ್ಯನೇ ಇಲ್ಲ. ನಮ್ಮ ಜೀವ ಇರೋವರೆಗೂ, ನಮ್ಮ ಉಸಿರಿರೋವರೆಗೂ ನಮ್ಮ ರಿಲೇಷನ್ಸ್ ಆಗಿರ್ಬೋದು, ನಮ್ಮ ರಕ್ತ ಸಂಬಂಧಗಳು ಈ ರೀತಿ ಆದಾಗ ನಾವ್ ಯಾರನ್ನೂ ಅಷ್ಟು ಈಸಿಯಾಗಂತೂ ಮರೆಯಕ್ ಆಗಲ್ಲ. ಕಾಲ ಮರ್ಸುತ್ತೆ, ಕಾಲ ಏನು ಮರ್ಸಲ್ಲ, ಕಾಲ ಮರ್ಸಲ್ಲ, ಇನ್ನು ಜಾಸ್ತಿ ಮಾಡುತ್ತೆ ಹೊರತು ಮರ್ಸಲ್ಲ. ಸೊ Thank you, ಎಲ್ಲ ಸಪೋರ್ಟ್ಗೂ thank you ಅಂತ ಹೇಳ್ತೀನಿ ನಾನು. ಆಮೇಲೆ 15K ಇಷ್ಟರಲ್ಲೇ ಆಗ್ತಾ ಇದೆ, ನಾನು ಗಿವ್ ಅವೇನು ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಆದಷ್ಟು ಬೇಗ 15K ಆಗಿ ನಾನು ಅದನ್ನು ಸಹ ವಿಡಿಯೋ ಮಾಡ್ತೀನಿ. ಅಂಡ್ ಅಪ್ಕಮಿಂಗ್ ಅಲ್ಲಿ ತುಂಬಾನೇ ಸಸ್ಪೆನ್ಸು, ಸರ್ಪ್ರೈಸಸ್ ಇದೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಹೌದು, ತುಂಬಾ ಸಸ್ಪೆನ್ಸು, ತುಂಬಾ ಸರ್ಪ್ರೈಸ್ಗಳು ಕಾಯ್ತಾ ಇದಾವೆ. ಸೊ ಅದನ್ನು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂತೀನಿ, ಏನು, ಯಾವುದು, ಯಾವ ರೀತಿ ಅಂತ ಹೇಳಿ. ಸೊ ನಾನು ಕ್ಲಾರಿಟಿ ವಿಡಿಯೋ ಕೊಡ್ಬೇಕಿತ್ತು, ಸೊ ಕೊಟ್ಟೆ. ಅದು ಆ ಟಾಪಿಕ್ ಇಂದ ಇನ್ನೊಂದು ಟಾಪಿಕ್ಕಿಗೆ ಹೋಯ್ತು. So thank you, thank you so much. ಹಾಗೆ ನಾನು ದೇವಸ್ಥಾನಕ್ಕೂ ಸಹ ಹೋಗ್ಬೇಕು. ಇವತ್ತು ರೆಡ್ ಡೇ ಅಲ್ವಾ, ಸೊ ಹಂಗಾಗಿ ನಾನು ರೆಡ್ ಸ್ಯಾರಿ ವೇರ್ ಮಾಡಿದೀನಿ. Okay, thank you, thank you so much.